ಬಾಕಿ ಉಳಿಸಿಕೊಂಡಿರುವ ಹಾಲಿನ ಪ್ರೋತ್ಸಾಹ ಧನವನ್ನು ತಕ್ಷಣವೇ ಬಿಡುಗಡೆ ಮಾಡುವಂತೆ ಮಂಡ್ಯ ಜಿಲ್ಲಾ ಜೆಡಿಎಸ್ ವಕ್ತಾರ ಎಂಎಸ್ ರಘುನಂದನ್ ಆಗ್ರಹಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಹೈನುಗಾರಿಕೆಯನ್ನು ಪ್ರೋತ್ಸಾಹಿಸಲು ಹಿಂದಿನ ಸರ್ಕಾರ ರೈತರಿಗೆ ಗುಣಮಟ್ಟದ ಹಾಲು ಸರಬರಾಜು ಮಾಡುವ ಉತ್ಪಾದಕರಿಗೆ ಪ್ರತಿ ಲೀಟರ್ಗೆ 5 ರೂಪಾಯಿ ಪ್ರೋತ್ಸಾಹ ಧನ ನೀಡ್ತಾ ಇತ್ತು. ಆದರೆ ಇತ್ತೀಚೆಗೆ ಕಾಂಗ್ರೆಸ್ ಸರ್ಕಾರ ಹೈನುಗಾರಿಕೆಗೆ ಹೊಡೆತ ಬೀಳುವ ಹಾಗೆ ನಿರ್ಧಾರ ಕೈಗೊಂಡಿದೆ ಅಂತ ದೂರಿದರು. ಹಾಲು ಉತ್ಪಾದಕರಿಗೆ ಸರಿಯಾದ ಸಮಯದಲ್ಲಿ ಪ್ರೋತ್ಸಾಹ ಧನ ನೀಡ್ತಾ ಇಲ್ಲ. ರಾಜ್ಯದಲ್ಲಿ 600 ಕೋಟಿ ರೂಪಾಯಿ ಪ್ರೋತ್ಸಾಹ ಧನವನ್ನು ನೀಡಬೇಕಾಗಿತ್ತು. ಇದರಲ್ಲಿ ಮಂಡ್ಯ ಜಿಲ್ಲೆಗೆ 67 ಕೋಟಿ ರೂಪಾಯಿ ಕೊಡಬೇಕಾಗಿದೆ. ಆದ್ದರಿಂದ ತಕ್ಷಣವೇ ಬಾಕಿ ಉಳಿಸಿಕೊಂಡಿರುವ ಪ್ರೋತ್ಸಾಹ ಧನವನ್ನು ವಿತರಿಸಬೇಕು ಅಂತ ಆಗ್ರಹ ವ್ಯಕ್ತಪಡಿಸಿದರು. ಮಂಡ್ಯ ಜಿಲ್ಲೆಯಲ್ಲಿರುವ ಸಹಕಾರ ಇಲಾಖೆ ಅಧಿಕಾರಿಗಳು, ಮಂಡ್ಯ ಉಪವಿಭಾಗ ಹಾಗೂ ಪಾಂಡವಪುರ ವಿಭಾಗದ ಅಧಿಕಾರಿಗಳು ಸರ್ಕಾರದ ಕೈಗೊಂಬೆಯಂತೆ ವರ್ತಿಸುತ್ತಿದ್ದಾರೆ. ಜಾತ್ಯತೀತ ಜನತಾದಳ ಮತ್ತು ಭಾರತೀಯ ಜನತಾ ಪಕ್ಷದ ಆಡಳಿತವಿರುವ ಸಹಕಾರ ಸಂಘಗಳಲ್ಲಿ ಮನಸ್ಸು ಇಚ್ಛೆ ಬಂದ ಹಾಗೆ ನಿರ್ದೇಶಕರನ್ನ ವಜಾ ಮಾಡಲಾಗ್ತಾ ಇದೆ ಅಂತ ಆರೋಪಿಸಿದರು. ಸಹಕಾರ ಸಂಘಗಳನ್ನ ವಜಾ ಮಾಡೋದರ ಮುಖಾಂತರ ಕಾಂಗ್ರೆಸ್ನ ಕೈಗೊಂಬೆಗಳಾಗಿ ಅಧಿಕಾರಿಗಳು ವರ್ತಿಸುತ್ತಿದ್ದಾರೆ. ಇದು ಸಹಕಾರ ತತ್ವ ನಿಯಮಗಳು ಮತ್ತು ಕಾಯ್ದೆಗೆ ವಿರುದ್ಧವಾಗಿದೆ ಅಂತ ಕಿಡಿಕಾರಿದ್ರು. ಇದೇ ರೀತಿ ಸಂಘಗಳನ್ನ ನಿರ್ದೇಶಕರನ್ನ ವಜಾ ಮಾಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಸಹಕಾರ ಇಲಾಖೆಯಲ್ಲಿ ಅನಾವಶ್ಯಕ ರಾಜ್ಯ ಸರ್ಕಾರದ ಹಸ್ತಕ್ಷೇಪ ಹಾಗೂ ಪ್ರಭಾವಕ್ಕೆ ಒಳಗಾಗಿ ಸಹಕಾರ ಸಂಘಗಳು ಇಲ್ಲದಂತಾಗುತ್ತೆ. ಆದ್ದರಿಂದ ಅಧಿಕಾರಿಗಳು ರಾಜಕೀಯ ಒತ್ತಡಕ್ಕೆ ಮಣಿಯದೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದರೆ ಜೆಡಿಎಸ್ ಮತ್ತು ಬಿಜೆಪಿ ವತಿಯಿಂದ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುತ್ತೆ ಅಂತ ಎಚ್ಚರಿಸಿದರು. ಡಿಆರ್ ಮತ್ತು ಎಆರ್ ರಾಜಕೀಯ ಪ್ರೇರಿತವಾಗಿ ಕಾನೂನು ತತ್ವ ಸಿದ್ಧಾಂತ ಪಾಲಿಸದೆ ಜೆಡಿಎಸ್ ಮತ್ತು ಬಿಜೆಪಿ ನಿರ್ದೇಶಕರಿರುವ ಸಂಘವನ್ನು ವಜಾ ಮಾಡ್ತಿದ್ದಾರೆ. ರಾಮಚಂದ್ರು, ರೂಪಾ ಸೇರಿದಂತೆ ಇತರರನ್ನ ವಜಾ ಮಾಡಿತ್ತು. ಆದರೆ ನ್ಯಾಯಾಲಯ ಇದಕ್ಕೆ ತಡೆಯಾಜ್ಞೆ ನೀಡಿದೆ ಅಂತ ತಿಳಿಸಿದರು.
ರೈತರು, ಈ ಉತ್ಪಾದಕರೇನಿದ್ದಾರೆ, ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹೈನುಗಾರಿಕೆಯನ್ನೇ ಹೆಚ್ಚು ಇವತ್ತು ವ್ಯವಸಾಯ ಬಿಟ್ಟರೆ ಹೆಚ್ಚು ಅವಲಂಬಿತರಿರೋದು ಹೈನುಗಾರಿಕೆ. ಈ ಹೈನುಗಾರಿಕೆಯನ್ನು ಪ್ರೋತ್ಸಾಹ ಮಾಡುವ ದೃಷ್ಟಿಯಿಂದ ಹಿಂದಿನ ಸರ್ಕಾರಗಳು, BJP ಸರ್ಕಾರ ಇದ್ದಾಗ ಮನೆ ಯಡಿಯೂರಪ್ಪನವರು ಗುಣಮಟ್ಟದ ಹಾಲನ್ನ ಯಾರು ಸರಬರಾಜು ಮಾಡ್ತಾರೆ ಅವ್ರಿಗೆ 5 ರೂಪಾಯಿ ಪ್ರೋತ್ಸಾಹಧನ ನೀಡಬೇಕು ಅಂತೇಳಿ ಬಜೆಟಲ್ಲಿ ಅನುದಾನ ತಂದು ಅದು ಹಂತ ಹಂತವಾಗಿ ನೀಡ್ತಾ ಬಂದಿರೋದು ತಮಗೆಲ್ಲ ಗೊತ್ತಿರೋ ವಿಚಾರ. ಈಗ ಇತ್ತೀಚೆಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಈ ನಮ್ಮ ರೈತರಿಗೆ ಗುಣಮಟ್ಟದ ಹಾಲು ಸರಬರಾಜು ಮಾಡಿದಂಥ ರೈತರಿಗೆ ಕೊಡಬೇಕಾದಂಥ ಪ್ರೋತ್ಸಾಹ ಧನ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಟ್ಟು 800 ಕೋಟಿ ರೂಪಾಯಿನ ಗುಣಮಟ್ಟದ ಹಾಲು ಸರಬರಾಜು ಮಾಡಿರುವಂಥ ಉತ್ಪಾದಕರಿಗೆ ಕೊಡಬೇಕಾದ ಬಾಕಿ ಹಣವನ್ನು ಇವತ್ತು ಸರ್ಕಾರ ತಡೆ ಹಿಡಿದಿದೆ. ಯಾಕೆ ಅಂತ ಯಾವುದೇ ಕಾರಣಗಳಿಲ್ಲ. ಇವತ್ತು ನಮ್ಮ ಮಂಡ್ಯ ಜಿಲ್ಲೆಗೆ 67 ಕೋಟಿ ಹಣನ ಕೊಡಬೇಕಾಗುತ್ತೆ. ಉತ್ತಮವಾದ ಹಾಲು ಸರಬರಾಜು ಮಾಡಿದಂಥ ಉತ್ಪಾದಕರಿಗೆ 67 ಕೋಟಿ ರೂಪಾಯಿ ಹಣ ಕೊಡಬೇಕಾಗುತ್ತೆ. ಅದರಲ್ಲಿ ಫಲಾನುಭವಿಗಳು 98,000 ಜನ.
ಇವತ್ತು ಸರ್ಕಾರ ಯಾಕೆ ಅಂದರೆ ಬೇರೆ ಬೇರೆ ಭಾಗ್ಯಗಳಿಗೆ ಹಣ ನೀಡುತ್ತಾ ಹೋಗ್ತಾ ಇವತ್ತು ಹೈನುಗಾರಿಕೆನೇ ಅವಲಂಬಿತಿರುವಂಥ ರೈತರಿಗೆ, ಅದರ ಉತ್ಪಾದಕರಿಗೆ ಪೆಟ್ಟನ್ನ ನೀಡ್ತಾ ಬಂದಿದೆ. ಇದನ್ನ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷ ಎರಡು ಖಂಡಿಸುತ್ತೆ. ಮುಂದಿನ ದಿನಗಳಲ್ಲಿ ಇವತ್ತು ಹೈನುಗಾರಿಕೆನೇ ಅವಲಂಬಿತ, ತಮಗೆಲ್ಲ ಗೊತ್ತಿರುವ ಹಾಗೆ ಇವತ್ತು ಬರ, ಇಂಥ ಬರದಲ್ಲೂ ಕೂಡ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಇವತ್ತು ಇಡೀ ನಮ್ಮ ಮಂಡ್ಯ ಜಿಲ್ಲೆ ಇತಿಹಾಸದಲ್ಲೇ ಪ್ರಥಮ ಬಾರಿಗೆ ಇವತ್ತು 11 ಲಕ್ಷ ಲೀಟರ್ ನಾವು ಶೇಖರಣೆ ಮಾಡ್ತಾ ಇದ್ದೀವಿ. ಇದು ಇತಿಹಾಸ. ಇದುವರೆಗೂ ಇಷ್ಟು ಹಾಲು ಇಡೀ ಮಂಡ್ಯ ಜಿಲ್ಲೆ ಇತಿಹಾಸದಲ್ಲಿ ಶೇಖರಣೆ ಆಗಿರಲಿಲ್ಲ. ಮೊನ್ನೆ ಅಂಕಿಅಂಶದ ಪ್ರಕಾರ 11 ಲಕ್ಷ ಲೀಟರ್ ಹಾಲನ್ನ ನಾವು ಇವತ್ತು ಶೇಖರಣೆ ಮಾಡ್ತಾ ಇದ್ದೀವಿ. ಇದ್ರ ಉದ್ದೇಶ ಏನಪ್ಪ, ತಮಗೆಲ್ಲ ಗೊತ್ತಿರುವ ಹಾಗೆ ಎಂಥ ಬರ ಇದ್ರೂ ಕೂಡ ಇವತ್ತು ರೈತರು ಹೈನುಗಾರಿಕೆನ ಅವಲಂಬಿತರಾಗಿದ್ದಾರೆ. ಇಂಥ ಪರಿಸ್ಥಿತಿಗಳಲ್ಲೂ ಕೂಡ ಹೆಚ್ಚು ಹೆಚ್ಚು ಹಾಲನ್ನ ಇವತ್ತು ಸಂಘಗಳಿಗೆ, ಸಹಕಾರ ಸಂಘಗಳಿಗೆ ಇವತ್ತು ಹಾಲನ್ನ ಸರಬರಾಜು ಮಾಡ್ತಾ ಬಂದಿದ್ದಾರೆ. ಅದರ ಗುಣಮಟ್ಟದಲ್ಲೂ ಕೂಡ ಮಂಡ್ಯ ಜಿಲ್ಲೆ 2ರಿಂದ 3ನೇ ಸ್ಥಾನದಲ್ಲಿದೆ. ಇವತ್ತು ರೈತ ಸಂಪೂರ್ಣ ಇವತ್ತು ಹೈನುಗಾರಿಕೆನ ಅವಲಂಬಿತನಾಗಿದ್ದಾನೆ. ಇಂಥ ಸಂದರ್ಭದಲ್ಲಿ ಸರ್ಕಾರ ಏನು 5 ರೂಪಾಯಿ ಕೊಡಬೇಕು ಅಂತ ಪ್ರೋತ್ಸಾಹಧನನ ಘೋಷಣೆಯಾಗಿತ್ತು, ಅದು ಇವತ್ತು ಘೋಷಣೆಯಾಗಿ ನಿಂತಿದೆ. ಈ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ನಮಗೆ ಅಂದರೆ ಟೋಟಲಿ ಇಡೀ ರಾಜ್ಯದಲ್ಲಿ ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿವರೆಗೂ ಒಂದು ಹೆಚ್ಚು ಕಡಿಮೆ 5ರಿಂದ 6 ತಿಂಗಳು ಹಣನ ಬಿಡುಗಡೆ ಮಾಡಿಲ್ಲ. ಮಾರ್ಚ್, ಏಪ್ರಿಲ್ನಲ್ಲಿ ಬಿಡುಗಡೆ ಮಾಡಿದ್ದಾರೆ. ಅದು ಸಂಪೂರ್ಣವಾಗಿ ಉತ್ಪಾದಕರಿಗೆ ತಲುಪಿಲ್ಲ. ಕೆಲವೊಂದು ಭಾಗದಲ್ಲಿ ತಲುಪಿದೆ, ಕೆಲವೊಂದು ಭಾಗದಲ್ಲಿ ತಲುಪಿಲ್ಲ. ಇವತ್ತು ಅಂಕಿಅಂಶಗಳ ಪ್ರಕಾರ 600 ಕೋಟಿಗೂ ಹೆಚ್ಚು ಮೇಲ್ಪಟ್ಟು ಇಡೀ ರಾಜ್ಯದಲ್ಲಿ ಇವತ್ತು ಉತ್ಪಾದಕರಿಗೆ ಕೊಡಬೇಕಾದ ಪ್ರೋತ್ಸಾಹಧನನ ಇವತ್ತು ಸರ್ಕಾರ ಬಿಡುಗಡೆ ಮಾಡಬೇಕಾಗಿದೆ. ಮಂಡ್ಯ ಜಿಲ್ಲೆಗೆ 67 ಕೋಟಿನ ಬಿಡುಗಡೆ ಮಾಡಬೇಕಾಗಿದೆ. ಮುಂದಿನ ದಿನಗಳೇ ಅತಿ ಶೀಘ್ರದಲ್ಲೇ ಇವತ್ತು ಈ ಹೈನುಗಾರಿಕೆ ನಂಬಿರುವಂಥ ಉತ್ಪಾದಕರ ಒಂದು ಒಳತಿಗೆ, ಅವರ ಸಂಕಷ್ಟಕ್ಕೆ ಇವತ್ತು ಸರ್ಕಾರ ಏನಾದರೂ ಬರಲಿಲ್ಲ ಅಂತಂದರೆ ನಮ್ಮ ಎರಡು ಪಕ್ಷದ ವತಿಯಿಂದ ಮಂಡ್ಯ ಜಿಲ್ಲೆಯಿಂದ ಒಂದು ನಮ್ಮ ಜೆಡಿಎಸ್ ಪಕ್ಷ ಮತ್ತು ಬಿಜೆಪಿಯಿಂದ ಒಂದು ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾ.
ಕಾಳೇಗೌಡ ಅವರು ಮಾತನಾಡಿ, ಹಿಂದಿನ ಆಡಳಿತ ಮಂಡಳಿಯ ವೈಫಲ್ಯವನ್ನ ಮುಚ್ಚಿಡಲಾಗ್ತಾ ಇದೆ. ನಮ್ಮ ಕೆಲಸಗಳನ್ನು ಮಾಡಿಕೊಡಲು ವಿಳಂಬ ನೀತಿ ಅನುಸರಿಸಲಾಗ್ತಾ ಇದೆ. ಆದರೆ ಚುನಾವಣೆ ವಿಚಾರದಲ್ಲಿ ಮಾತ್ರ ನಮ್ಮನ್ನ ಗುರಿಯಾಗಿಟ್ಟುಕೊಂಡು ತೊಂದರೆ ನೀಡಲಾಗ್ತಾ ಇದೆ ಅಂತ ವಾಗ್ದಾಳಿ ನಡೆಸಿದರು.
ಏನು ನಮ್ಮ AR, ಈಗಿನ AR ನಮ್ಮ ಎಲೆಕ್ಷನ್ ನಡೆಗಂಟ್ಲು ತುಂಬ ಕೆಲವು ಲೂಫೋಲ್ ಇಟ್ಕೊಂಡು ಕೆಲವು ಏನು ನೀವು ಹಿಂದಿನ ಬೋರ್ಡಲ್ಲಿ ಏನು ಏನು ನಡೆದಿತ್ತು ಅವೆಲ್ಲ ಲೂಫೋಲ್ ಇಟ್ಕೊಂಡು ನನ್ನ ಮೇಲೆ ಒಂದು ಕೇಸ್ ಹಾಕಿ ತುಂಬ ಇದು ಮಾಡಿದೆ. ಆದ್ದರಿಂದ ನಾನು ಸುಧಾ ಒಬ್ಬ ಲಾಯರ್ ಕಟ್ಟಿ ಲಾಯರು ಮೇಡಮರೇ ಕೊಟ್ಟವ್ರೆ. ಈ ಎರಡು ಕೇಸ್ನು ನೋಡ್ತಿರೋದು ಮೇಡಮ್ ನಮ್ಮ ನಂದೀಶ್ ಲಾಯರೇ. ಅಂಥದ್ದಲ್ಲೂ ಸಹ ಅವ್ರ ಕೇಸ ಫಾಸ್ಟ್ ನಡೆಸ್ಬಿಟ್ರು, ನಮ್ದು ಯಾಕೆ ಪೆಂಡಿಂಗ್ ಇಟ್ಟಿವ್ರು ಏನೋದೇ ಅರ್ಥ ಆಯ್ತಲ್ಲ. ನಮ್ಮದು ಹಾಲು ಡೈರಿ ಎಮ್ಗೆ ಹಾಲು ಉತ್ಪಾದಕರ ಸಂಘ ಎಮ್ಗೆದು.
ನಮ್ಮನ್ನು ಮಾತ್ರ ಬೇಗ ಪೆಂಡಿಂಗ್ ಇಟ್ಟವ್ರೆ, ಅವ್ರು ಬೇಗ ಮುಗಿಸೇ ಬಿಟ್ಟವ್ರೆ. ಏನು ಕಾರಣ ಇರ್ಬೋದು ಇದರಲ್ಲಿ? ನಂದ ಯಾವ ಮುಂಚೂಣಿಯಾಗಿ ಯಾವ್ದಾರ ಎಲೆಕ್ಷನ್ನು ಇನ್ಯಾವ್ದಾರ ಬಂದಾಗ ಅವತ್ತು ತಗೋದು ನಮ್ಮ ಕೇಶ. ಈ ರೀತಿ ಇವ್ರದ್ದು ಒಂದು ಪ್ಲ್ಯಾನ್ಗಳು ಇವರು.
ಸುದ್ದಿಗೋಷ್ಠಿಯಲ್ಲಿ ರಾಮಚಂದ್ರ, ರೂಪಾ, ನಲ್ಲಿಗೆರೆ ಬಾಲು, ವಸಂತಕುಮಾರ್ ಉಪಸ್ಥಿತರಿದ್ದರು.